अगले 6 महीने के अंदर आप देखेंगे कि पाक अधिकृत कश्मीर भी भारत का हिस्सा हुआ। ये इसके लिए हिम्मत चाहिए होती है, हिम्मत, दम हो तभी ये काम हो सकता है।
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಚುನಾವಣೆ ಹತ್ರ ಬಂತು ಅಂದ್ರೆ ಸಾಕು, ರಾಜಕಾರಣಿಗಳು ಸಾಲು ಸಾಲು ಡೈಲಾಗ್ಗಳನ್ನ ಹೊಡೆಯೋದು, ನಮ್ಮ ಜನರಿಗೆ ಮಂಕುಬೂದಿ ಬಳಿಯೋ ಪ್ರಯತ್ನಗಳನ್ನ ಮಾಡ್ತಾರೆ. ಅದರಲ್ಲೂ ಈ ರೀತಿ ಮಂಕುಬೂದಿ ಬಳಿಯೋದ್ರಲ್ಲಿ ಬಿಜೆಪಿ ನಂಬರ್ 1. ಈಗಾಗಲೇ ನಾವು ಭ್ರಷ್ಟಾಚಾರ ನಿಗ್ರಹ ಮಾಡ್ತೀವಿ ಅನ್ನೋ ಡೈಲಾಗ್ಗಳನ್ನ ಕೇಳಿದ್ದೇವೆ, ಉದ್ಯೋಗ ಸೃಷ್ಟಿ ಬಗ್ಗೆ ಕೇಳಿದ್ದೇವೆ, ಆದ್ರೆ ಇನ್ನೂ ತನಕ ಅದ್ಯಾವುದೂ ಆಗಿಲ್ಲ. ಇಷ್ಟೆಲ್ಲ ಇರುವಾಗಲೇ yogi adityanath ಇನ್ನೊಂದು ಡೈಲಾಗ್ ಹೊಡೆದಿದ್ದಾರೆ. ಆ ಡೈಲಾಗ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಆ ಡೈಲಾಗ್ ಅನ್ನ ಕೇಳಿದ ಜನಸಾಮಾನ್ಯರು ಯೋಗಿಜಿಯನ್ನ ಟ್ರೋಲ್ ಮಾಡೋಕೆ ಶುರು ಮಾಡಿದ್ದಾರೆ.
अगले 6 महीने के अंदर आप देखेंगे कि पाक अधिकृत कश्मीर भी भारत का हिस्सा हुआ। ये इसके लिए हिम्मत चाहिए होती है, हिम्मत, दम हो तभी ये काम हो सकता है।
ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾದಂತ 6 ತಿಂಗಳಲ್ಲೇ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ POKಯನ್ನ ಭಾರತದ ಭಾಗವಾಗೋದು ಅಂತ ಹೇಳಿದಂತ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಈಗ ಟ್ರೋಲಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಹಾಗೇನೆ ನೆಟ್ಟಿಗರ ಅಪಹಾಸ್ಯಕ್ಕೂ ಸಹ ಯೋಗಿಜಿ ವಸ್ತು ವಿಷಯ ಆಗಿದ್ದಾರೆ. ಇದೇ ವರ್ಷದ ಮೇ 18ಕ್ಕೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಪರವಾಗಿ ಲೋಕಸಭಾ ಚುನಾವಣೆ ಪ್ರಚಾರವನ್ನ ಮಾಡಿದಂತ yogi adityanath ಮೋದಿ ಪ್ರಧಾನಿಯಾದ 6 ತಿಂಗಳಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಭಾಗ ಆಗತ್ತೆ ಅಂತ ಹೇಳಿದ್ರು. ಯೋಗಿ ಈ ಭಾಷಣ ಮಾಡಿ ಇಂದಿಗೆ 6 ತಿಂಗಳುಗಳು ಕಳೆದಿದ್ದು, ನೆಟ್ಟಿಗರು POK ಭಾರತದ ಭಾಗ ಆಗೋದು ಯಾವಾಗ ಅಂತ ಪ್ರಶ್ನಿಸಿದ್ದಾರೆ. ಯೋಗಿಜಿಯ ಕಾಲೆಳೆದಿದ್ದಾರೆ. ಇಂದು ಸಂಜೆಯೊಳಗೆ ಭಾರತದ ಹೊಸ ನಕ್ಷೆ ತಯಾರಾಗತ್ತೆ. ಈ ನಕ್ಷೆಯಲ್ಲಿ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಭಾರತದ ಭಾಗ ಆಗತ್ತೆ. ರೈಲ್ವೆ ಸಚಿವರು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ರೈಲು ಕೂಡ ಆರಂಭಿಸಲಿದ್ದಾರೆ ಅಂತ ನೆಟ್ಟಿಗರೊಬ್ರು ವ್ಯಂಗ್ಯ ಮಾಡಿದ್ದಾರೆ. ಇನ್ನು ಇನ್ನೋರ್ವ ನೆಟ್ಟಿಗರು ಯೋಗಿ ಗಡುವು ಈಗಾಗಲೇ ಮುಕ್ತಾಯ ಆಗಿದೆ, ಈ ಸುಳ್ಳು ಹೇಳಿಕೆಗೆ ರಾಜೀನಾಮೆ ನೀಡಲಿ ಅಂತ ಆಗ್ರಹಿಸಿದ್ದಾರೆ. yogi adityanath ಅವರಿಗೆ ಇನ್ನೂ 9 ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ, ಆದ್ರೆ ಅವರು ಚುನಾವಣಾ ಪ್ರಚಾರದಲ್ಲೇ ಬ್ಯುಸಿಯಾಗಿದ್ದಾರೆ ಅಂತ ಇನ್ನೊಬ್ರು ಪೋಸ್ಟ್ ಒಂದಕ್ಕೆ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವು ನೆಟ್ಟಿಗರು ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಪಾಲಾಗೋದು ಯಾವಾಗ ಅಂತ ಹೇಳಿ ಯೋಗಿ ಅವರೇ ಅಂತ ಕೇಳಿದ್ದಾರೆ. ಇಲ್ಲಿ ಯೋಗಿಜಿಯವರ ಅಧಿಕೃತ ಖಾತೆಗೂ ಸಹ ಟ್ಯಾಗ್ ಮಾಡಿದ್ದಾರೆ. ಜನರು ಇದೇ ಮೊದಲ ಬಾರಿಗೆ ಮೋಸ ಹೋಗ್ತಿರೋದಾ? ಈ ಹಿಂದೆ ಮೋದಿ ಪ್ರಧಾನಿಯಾದ್ರೆ ಎಲ್ಲರ ಖಾತೆಗೆ 15 ಲಕ್ಷ ರೂಪಾಯಿ ಜಮೆ ಮಾಡ್ಲಾಗತ್ತೆ ಅಂತ ಹೇಳಿದ್ರು. ಈಗ POK ಭಾರತದ ಭಾಗ ಆಗತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಮೋಸಕ್ಕೆ ಒಳಗಾಗ್ತಾ ಇರೋದು ಜನರ ತಪ್ಪು ಅಂತ ಇನ್ನೊಬ್ರು ಹೇಳಿದ್ದಾರೆ. ಇದೆಲ್ಲದರ ನಡುವೆ ಬಿಜೆಪಿ ಯೋಗಿ ಬೆಂಬಲಿಗರು ಯೋಗಿ ಹೇಳಿರೋದು ಮೋದಿ ಪ್ರಧಾನಿಯಾದ 6 ತಿಂಗಳಲ್ಲಿ ಪಾಕ್ ಭಾರತದ ಭಾಗ ಆಗತ್ತೆ ಅಂತ, ಹಾಗಾಗಿ ನೀವು ಮೇ 18ರ ಬದಲಾಗಿ ಜೂನ್ 4 ಗಡುವಿನ ಆರಂಭದ ದಿನಾಂಕವಾಗಿ ಪರಿಗಣಿಸಿ, ಇನ್ನೂ ಕೂಡ ಒಂದು 20ಕ್ಕೂ ಅಧಿಕ ದಿನಗಳಿದೆ, ಕಾದ್ ನೋಡಿ ಅಂತ ಹೇಳ್ಕೊಂಡಿದ್ದಾರೆ. ಈ ಹಿಂದೆ ಹಲವಾರು ಬಾರಿ ಯೋಗಿಜಿ ಇದೇ ರೀತಿಯ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ರು. 2016ರಲ್ಲಿ ಪಾಕಿಸ್ತಾನ ನೆರೆಯ ದೇಶವಾದ ಭಾರತದೊಂದಿಗೆ ಹೋರಾಟಕ್ಕೆ ಮುಂದಾದ್ರೆ ತನ್ನ ಅಸ್ತಿತ್ವವನ್ನ ಕಳ್ಕೊಳ್ಬೇಕಾಗತ್ತೆ ಅಂತ ಎಚ್ಚರಿಕೆ ನೀಡಿದಂತ yogi adityanath ಪಾಕ್ ಆಕ್ರಮಿತ ಕಾಶ್ಮೀರ ಶೀಘ್ರದಲ್ಲೇ ಭಾರತದ ಪಾಲಾಗತ್ತೆ, ಬಲೂಚಿಸ್ತಾನದ ವಿಚಾರದಲ್ಲಿ ಭಾರತ ಒಂದು ಖಚಿತ ನಿಲುವನ್ನ ತಾಳತ್ತೆ ಅಂತ ಹೇಳಿದ್ರು. ಬಿಜೆಪಿಗರಿಗೆ ಪಾಕಿಸ್ತಾನ್ POK ಅನ್ನೋದು ಒಂದು ಚುನಾವಣಾ ಅಸ್ತ್ರವಾಗಿದೆಯೇ ಹೊರತು ಬೇರೇನೂ ಅಲ್ಲ ಅನ್ನೋದಂತೂ ಸತ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.